ಡಾಲರ್ ಸೊಸೆ ಭಾಗ ಆರು. ಗೌರಮ್ಮನಿಗೆ ಒಂದು ವಾರ ಡ್ರೆಸ್ಸಿಂಗ್ ಮತ್ತು ರೆಸ್ಟ್ ಹೇಳಿದ್ದರು. ಎರಡು ತಿಂಗಳ ಮೊದಲೇ ಮಂಗಳೂರು, ಉಡುಪಿ, ಕಾರವಾರ, ಗೋಕರ್ಣ ಮುಂತಾದ ಕಡಲುತಡಿಯ ಟೂರ್ಗೆ ಗಿರೀಶ ಟಿಕೆಟ್ ಬುಕ್ ಮಾಡಿಸಿದ್ದ. ಮನೆಗೆ ಬಂದ ಮೇಲೆ ಶಾಮಣ್ಣ, ನೀವು ಹೋಗಿ, ನಾನು ಮನೆಯಲ್ಲಿಯೇ ಇದ್ದೇನೆ, ಅವಳನ್ನು ನೋಡಿಕೊಳ್ಳುತ್ತೇನೆ ಎಂದು ಹೇಳಿದರು. ವಿನುತೆ ಕೇಳಲೇ ಇಲ್ಲ. ಗೋಕರ್ಣ, ಉಡುಪಿ ಎಲ್ಲಿಯೂ ಹೋಗುವುದಿಲ್ಲ, ಮುಂದಿನ ವರ್ಷ ಬೇಕಾದರೆ ಹೋಗಬಹುದು. ನೋಡಿ, ಈಗ ಜಮುನಾ ಬರುತ್ತಿದ್ದಾಳೆ, ಪಾರ್ವತಮ್ಮ ಮೊನ್ನೆ ಹೇಳಿದ್ರು, ಅವರ ನೆಂಟರಲ್ಲಿ ಒಂದು ಮದುವೆ ಇದೆಯಂತೆ. ಅವಳಿಗೆ ಹೀಗೆ ನನಗೆ ಹುಷಾರಿಲ್ಲ ಅಂತ ತಿಳಿಸಿದರೆ ಸಾಕು, ಬೇಗ ಬಂದು ಒಂದು ವಾರ ಇರ್ತಾಳೆ. ಇಲ್ಲ ಸುರಭಿನ ಕರೆಸ್ತೀನಿ, ಅವಳು ಜಮುನಾ ಜೊತೆ ಇದ್ದಂತೆ ಆಗುತ್ತದೆ, ನೀವು ಬೇಕಾದ ಹಾಗೆ ಹೋಗಿ ಎಂದು ಗೌರಮ್ಮ ಅಂದಾಗ ಶಾಮಣ್ಣನಿಗೆ ತಲೆ ತಗ್ಗಿದಂತಾಯಿತು. ಹಿಂದೆ ತನ್ನ ಯುರೋಪ್ ಟೂರಿಗಾಗಿ ಜಮುನಾ ಮದುವೆ ಪೋಸ್ಟ್ಪೋನ್ ಮಾಡಿಸಿದ್ದಳು. ಅತ್ತೆಯನ್ನು ಯಾವ ರೀತಿಯಿಂದ ಸೇವಿಸಿದರೂ ಅವನ ಅವರನ್ನು ಮೆಚ್ಚಿಸಲು ವಿನುತೆಗೆ ಆಗುವುದೇ ಇಲ್ಲ. ಗಾಯ ಮಾಯುವುದಕ್ಕೆ ಮೊದಲೇ ರೂಪಾಯಿ ಸೊಸೆಯನ್ನು ಮರೆತು ಹೋಗಿದ್ದರು. ಜಮುನಾ ಬರಲಿಲ್ಲ, ವಿನುತೆ ಹೋಗಲಿಲ್ಲ. ಆದರೆ ಚಂದ್ರನು ಕಾಗದದ ಜತೆಗೆ ಮುನ್ನೂರು ಡಾಲರ್ ಚೆಕ್ ಇರಿಸಿದ್ದ. ಹಣದಿಂದ ಸಹಾಯ ಮಾಡುವುದು ಸುಲಭ, ಹಣ ಗಳಿಸಬಹುದು, ಆದರೆ ಯಾರು ದೈಹಿಕ ಸಹಾಯ ಮಾಡುತ್ತಾರೋ ಅವರನ್ನು ಮರೆಯಬಾರದು. ಪ್ರೀತಿ ವಿಶ್ವಾಸವನ್ನು ಹಣದಿಂದ ಕೊಳ್ಳಲು ಸಾಧ್ಯವೇ ಇಲ್ಲ ಎಂದು ಬರೆದಿದ್ದ. ಕಾಗದ ಕಸದ ತೊಟ್ಟಿ ಸೇರಿತು, ಚೆಕ್ಕು ಬ್ಯಾಂಕಿಗೆ ಹೋಯಿತು. ಚಂದ್ರು ಆಫೀಸಿನ ಕೆಲಸದ ಮೇಲೆ ಬೆಂಗಳೂರಿಗೆ ಬಂದಿದ್ದ. ಅವನನ್ನು ಭೇಟಿ ಮಾಡಲು ಸುರೇಶ್, ಸುರಭಿ ಬಂದಿದ್ದರು. ಜಮುನಾ ಬಸುರಿಯಾಗಿದ್ದಳು. ಭಾರತದಲ್ಲಿರುವ ಮೊಮ್ಮಗನಿಗಿಂತ ಅಮೆರಿಕದಲ್ಲಿ ಇನ್ನೂ ಹುಟ್ಟಿರದ ಮೊಮ್ಮಗುವಿನ ಚಿಂತೆ ಗೌರಮ್ಮನಿಗೆ. ಜಮುನಾ ಹೇಗಿದ್ದಾಳಪ್ಪ? ಹೆರಿಗೆ ಯಾವಾಗ? ಉಪ್ಪಿನಕಾಯಿ ಬೇಕೇನೋ? ಅವಳು ಏನು ಬಯಸುತ್ತಾಳೋ? ಚಂದ್ರನಿಗೆ ಒಂದೇ ಸಮನೆ ಕೊರೆಯುತ್ತಿದ್ದರು. ಮಗು ಹರ್ಷ ಓಡಾಡುತ್ತಾನೆ, ಮುದ್ದಾಗಿ ತಾಯಿ ತರಹವೇ ಕಾಣುತ್ತಾನೆ. ಆದರೆ ವಿನುತೆ ಮಾತ್ರ ಇಳಿದು ಹೋಗಿದ್ದಳು. ಧಾರವಾಡದಲ್ಲಿರುವುದಕ್ಕಿಂತಲೂ ಈಗ ಸೊರಗಿದ್ದಳು, ಕಳಾಹೀನಳಾಗಿದ್ದಳು. ಅವಳಿಗೆ ಯಾವುದರಲ್ಲಿಯೂ ಲವಲವಿಕೆ ಇರಲಿಲ್ಲ. ಕೇವಲ ಯಾಂತ್ರಿಕವಾಗಿ ಕೆಲಸ ಮಾಡುತ್ತಿದ್ದಳು. ಗೌರಮ್ಮನಂತೂ ಅವಳೊಂದಿಗೆ ಅನಾವಶ್ಯಕವಾಗಿ ಮಾತೇ ಆಡುವುದಿಲ್ಲ. ಸ್ನೇಹದ ಸೇತುವೆ ಮುರಿದು ಹೋಗಿದೆ. ಡಾಲರ್ ಎಂಬ ಕಲ್ಲಿನಿಂದ ಪುಡಿಯಾಗಿ ಹೋಗಿದೆ. ಚಂದ್ರು ಹರ್ಷನಿಗೆ ಹೊಸ ಆಟಿಕೆ ತಂದಾಗ ವಿನುತಾ, ಸುಮ್ಮನೆ ನಮಗೇಕೆ ಇಷ್ಟೊಂದು ಖರ್ಚು ಮಾಡುತ್ತೀರಿ? ನಿಮಗೂ ಮಗು ಆಗುತ್ತೆ, ಅದಕ್ಕೆ ಇಡಬಹುದಿತ್ತು. ನೀವು ಇಷ್ಟೊಂದು ಭಾರೀ ಪ್ರೆಸೆಂಟ್ ತಂದರೆ ನಮ್ಮಂಥವರು ನಿಮ್ಮಂಥವರಿಗೆ ಏನು ಕೊಡಬೇಕು ಎಂದಾಗ ಚಂದ್ರು ದಿಗ್ಭ್ರಮೆಯಾದ. ವಿನುತೆಗೆ ಏನಾಗಿದೆ? ಹೀಗೇಕೆ ಬಡತನ ಸಿರಿತನದ ಮಾತು ಆಡುತ್ತಾಳೆ? ವಿನುತಾ, ಹರ್ಷ ನಮ್ಮ ಮನೆಯ ಮೊದಲ ಮೊಮ್ಮಗ, ಅವನಿಗೆ ನನ್ನ ಉಡುಗೊರೆ. ನಿಮಗೆ ಏನು ತಿಳಿಯುವುದೋ ಅದನ್ನು ನಮ್ಮ ಮಗು ಇಲ್ಲಿಗೆ ಬಂದಾಗ ಕೊಡಿ ಎಂದು ಮಾತು ಮುಗಿಸಿದ. ಡಾಲರ್ ಸೊಸೆಯ ಬಾಣಂತನಕ್ಕೆ ಗೌರಮ್ಮಗೆ ಒಂದು ವರ್ಷ ಅಮೆರಿಕಗೆ ಹೋಗುವ ಆಸೆ. ಆದರೆ ಶಾಮಣ್ಣ ಒಪ್ಪಲೇ ಇಲ್ಲ.
ಚಂದ್ರು, ಹರ್ಷನನ್ನು ಬಿಟ್ಟು ಒಂದು ವರ್ಷ ನನಗೆ ಇರಲು ಸಾಧ್ಯವಿಲ್ಲ. ಅಲ್ಲದೆ ನನ್ನ ಆರೋಗ್ಯ ಬೇರೆ ಸರಿಯಿಲ್ಲ. ಹೆಚ್ಚು ಕಮ್ಮಿಯಾದರೆ ಪರದೇಶದಲ್ಲಿ ನಿಮಗೆ ತೊಂದರೆ. ನಿಮ್ಮಮ್ಮ ನೋಡಬೇಕೂಂತ ಅಂತಾಳೆ, ಕರೆದುಕೊಂಡು ಹೋಗು ಎಂದರು. ಇನ್ನೆರಡು ತಿಂಗಳ ನಂತರ ಗೌರಮ್ಮ ಹೋಗುವುದು ಖಚಿತವಾಯಿತು. ಅವರಂತೂ ಸಂತೋಷದಿಂದ ಜಮುನಾಗೆ ಏನು ಬೇಕು ತಿಳಿಸು, ತರ್ತೀನಿ ಎಂದು ಹೇಳಿದರು. ಚಂದ್ರು ತಾಯಿಯ ಪ್ರವಾಸದ ವ್ಯವಸ್ಥೆ ಮಾಡಿ ಹೊರಟು ಹೋದ. ಪ್ರತಿ ದಿನವೂ ಅಮೆರಿಕೆಯ ಪ್ರವಾಸದ ವಿಚಾರ ಮಾತಾಡಿ ಮಾತಾಡಿ ಶಾಮಣ್ಣನ ತಲೆ ಚಿಟ್ಟು ಹಿಡಿಯಿತು. ರಾಯರ ಮಠದಲ್ಲಿಯ ಅತ್ತೆಯರ ಗೆಳತಿಯರ ಗುಂಪಿನಲ್ಲಿ ಗೌರಮ್ಮನ ಗಗನ ಪ್ರವಾಸದ ವಾರ್ತೆಯನ್ನೂ ಬಿತ್ತರಿಸಿಯಾಯಿತು. ಅಕ್ಕಪಕ್ಕದವರಿಗೂ ತಿಳಿಯಿತು. ನಂಜನಗೂಡಿಗೆ ಹೋಗಿ ಸುಖವಾಗಿ ಹೆರಿಗೆ ಆಗಲಿ ಎಂದು ದೇವರನ್ನು ಬೇಡಿ ಅಭಿಷೇಕವನ್ನೂ ಮಾಡಿಸಿದರು. ಸುರಭಿಯ ಜೊತೆಗೆ ಹೋಗಿ ಐದು ಸಾವಿರದ ಹಸಿರು ಸೀರೆ ಖರೀದಿ ಮಾಡಿದರು. ವಿನುತೆ ಇದನ್ನೆಲ್ಲ ಗಮನಿಸುತ್ತಿದ್ದಳು. ಅವಳು ಬಸುರಿಯಾದಾಗ ಇದರೊಳಗಿನ ಒಂದೂ ಕಾರ್ಯಕ್ರಮವಾಗಿರಲಿಲ್ಲ. ಗಿರೀಶ್ ಕೊಡಿಸಿದ್ರೆ ಸೀರೆ ತಗೋಮ್ಮ. ಆದರೆ ಜಮುನಳಿಗೆ ಹಾಗೆ ಹೇಳಿರಲಿಲ್ಲ. ಹೊರಲಾರದಷ್ಟು ಪುಳಿಯೋಗರೆ ಗೊಜ್ಜು, ಸೇವಿಗೆ, ಉಪ್ಪಿನಕಾಯಿ, ಎಲ್ಲ ಪುಡಿಗಳು, ಕೋಡುಬಳೆ, ಚಕ್ಕುಲಿ ಸಿದ್ಧವಾದವು. ಕಡಿಮೆ ಮಾತಾಡುವ ಗಿರೀಶ ಕೂಡ, ಅಮ್ಮ ನೀನು ಅಲ್ಲಿ ತಿಂಡಿ ಅಂಗಡಿಯನ್ನು ತೆಗೆಯೋಕೆ ಹೋಗ್ತಿಲ್ಲ, ಈ ಮಗನಿಗೂ ಸ್ವಲ್ಪ ಇಡಮ್ಮ ಎಂದು ತಮಾಷೆ ಮಾಡಿದ್ದ. ಗಿರೀಶ್, ನಿನಗೆ ಬೇಕಾದರೆ ವಿನುತಾ ಮಾಡಿಕೊಡ್ತಾಳೆ, ಅಂಗಡಿ ಬೇರೆ ಇದೆ, ಆದರೆ ಅಲ್ಲಿ ಜಮುನಾಗೆ ಯಾರೂ ಇಲ್ಲ ಅನ್ನುತ್ತಾ ಎಲ್ಲವನ್ನೂ ಒಳಗೆ ಸೇರಿಸಿದರು. ಜಮುನಾಳ ತಾಯಿಯ ಮನೆಯಿಂದಲೂ ಸಾಮಾನಿನ ಹೊರೆ ಬಂದವು. ಗೌರಮ್ಮ ಹಕ್ಕಿಯಂತೆ ಹಾರಾಡಿದರು. ನೋಡಿ, ರೇಷ್ಮೆ ಸೀರೆ, ನಾಲ್ಕು ಚುಂಗಡಿ ಸೀರೆ, ನಾಲ್ಕು ಭಾರೀ ಸೀರೆ ಸಾಕಲ್ವಾ? ನೋಡಿ, ಚಿಕ್ಕ ಮಗುಗೆ ಚಿನ್ನದ ಚೈನ್ ಕೊಳ್ಳಲೋ ಅಥವಾ ಸವರನ್ನು ಕೊಡಲೋ? ನೋಡಿ, ಒಂದು ವರ್ಷ ನಾನು ಮನೆಯಲ್ಲಿ ಇರೋದಿಲ್ಲ. ವಿನುತಾ, ಮನೇನ ಸರಿಯಾಗಿ ನೋಡ್ಕೋ. ಅಲ್ಲಿಂದ ಇಲ್ಲಿಗೆ ಯಾರಾದರೂ ಬರ್ತಿದ್ರೆ ಅವರ ಜೊತೆ ಯಾವ ಸಾಮಾನು ಬೇಕು ಅದನ್ನು ಬರೀತೀನಿ, ಕಳಿಸಿ. ಸಂಯಮಿಯಾದ ಶಾಮಣ್ಣ ತಾಳ್ಮೆಯನ್ನು ಕಳೆದುಕೊಂಡು, ನೀನು ಒಂದು ವರ್ಷ ಅಲ್ಲ, ಐದು ವರ್ಷ ಬೇಕಾದರೆ ಮಗನ ಹತ್ತಿರ ಇದ್ದು ಬಾ. ನೀನೇನು ಚಂದ್ರಲೋಕಕ್ಕೆ ಹೋಗ್ತಾ ಇಲ್ಲ. ಸಾವಿರಾರು ಜನ ನಿನ್ನಂಥವರು ದಿನಾಲೂ ಹೋಗ್ತಾರೆ. ನೀನು ಹೋದ ದಿನ ನೆಮ್ಮದಿಯಾಗಿ ಮಲಗ್ತೀನಿ ಎಂದಾಗ ಗೌರಮ್ಮ ಅಳಲಾರಂಭಿಸಿದರು. ನೀವಂತೂ ನನ್ನನ್ನು ಎಲ್ಲಿಯೂ ಕರೆದುಕೊಂಡು ಹೋಗಲಿಲ್ಲ. ಏನೋ ನಮ್ಮ ಚಂದ್ರುವಿನ ಪುಣ್ಯದಿಂದ ಅಮೆರಿಕಕ್ಕೆ ಹೋಗ್ತಿದ್ದೀನಿ. ಅದಕ್ಕೆ ನೀವೇ ಮನೆ ಯಜಮಾನ ಹೀಗೆ ಮಾತಾಡಿದರೆ ಹೇಗೆ? ಮನೆಯ ಯಜಮಾನರಲ್ಲದ ಶಾಮಣ್ಣ ಎದ್ದು ಹೋದರು. ವಿನುತೆ ಒಳಗೆ ಸರಿದಳು. ಅದೇ ಸನ್ನಿವೇಶದಲ್ಲಿ ತನಗೆ ಅತ್ತೆ ಹೇಗೆ ಮಾಡಿದರು? ಎರಡು ಮೌಲ್ಯಗಳ ವ್ಯಕ್ತಿತ್ವ. ಹರ್ಷನ ನಾಮಕರಣಕ್ಕೆ ನೂರು ರೂಪಾಯಿ ಮಾತ್ರ ಕೊಟ್ಟಿದ್ದರು. ಹುಟ್ಟಿದ ಮಗುವಿಗೆ ಹುಟ್ಟದ ಮಗುವಿಗೆ ಸಂಭ್ರಮವೋ ಸಂಭ್ರಮ. ಇಲ್ಲಿಯ ಮಗುವಿಗೆ ತಾತ್ಸಾರ. ಬರೀ ಅಲ್ಲಿಯ ವಿಚಾರವೇ ಮಾತಾಡ್ತಾರೆ. ವಿನುತಾ ಮಗುವನ್ನು ಮನೆಯನ್ನು ಚೆನ್ನಾಗಿ ನೋಡ್ಕೋ ಅನ್ನುವುದಿಲ್ಲ. ಛೀ, ಮನದಲ್ಲೇ ನೊಂದಳು ವಿನುತಾ. ಗೌರಮ್ಮ ಹೋಗುವ ಮೊದಲು ಸುರಭಿ ಸುರೇಶನೊಂದಿಗೆ ಬಂದಳು. ಜಮುನಾಳಿಗೆ ರೇಷ್ಮೆಯ ಪೋಚಂಪಲ್ಲಿ ಸೀರೆ, ಬಗೆ ಬಗೆಯ ಆಟಿಕೆಯ ಸಾಮಾನು ತಂದಿದ್ದಳು. ಅಮೆರಿಕೆಯಲ್ಲಿ ಹುಟ್ಟುವ ಮಗುವಲ್ಲವೇ ಎಂದುಕೊಂಡಳು ವಿನುತೆ. ರಾತ್ರಿ ಸುರಭಿ, ಅಮ್ಮ ನಮ್ಮವರು ಕೂಡ ಅಮೆರಿಕೆಗೆ ಹೋಗಿ ಬೇರೆ ಕೆಲಸ ತಗೋಬೇಕೂಂತಿದ್ದಾರೆ.
ಗೌರಮ್ಮ ಉತ್ಸಾಹದಿಂದ, ಅದರಲ್ಲೇನಿದೆ ಸುರೇಶ್, ನೀವು ಕೂಡಲೇ ಅಲ್ಲಿಗೆ ಬನ್ನಿ, ನಾನು ಇರ್ತೀನಿ. ಹಾಗಲ್ಲಮ್ಮ, ಅಲ್ಲಿ ಪರೀಕ್ಷೆ ಪಾಸ್ ಮಾಡಿದರೆ ಕೆಲಸ ಸಿಗುವುದಂತೆ. ಒಂದು ವರ್ಷ ಪಾಸ್ ಮಾಡಲಿಕ್ಕೆ ಬೇಕಂತೆ ಸುರಭಿ ನುಡಿದಳು. ಇದನ್ನೆಲ್ಲ ನಿನಗೆ ಯಾರು ಹೇಳಿದರು? ಇವರೇ ಹೇಳಿದರು. ಮದುವೆಗೆ ಮುನ್ನ ಎಲ್ಲ ವಿಚಾರಿಸಿಟ್ಟಿದ್ದರಂತೆ. ನಿನ್ನ ಗಂಡ ಬುದ್ಧಿವಂತ, ಪಾಸ್ ಮಾಡ್ತಾನೆ ಬಿಡು. ಅಲ್ಲಮ್ಮ, ಅದಕ್ಕೆ ಎಷ್ಟೊಂದು ದುಡ್ಡು ಖರ್ಚು ಮಾಡಬೇಕಾಗಬಹುದು. ಚಾರ್ಜು ಮತ್ತೆ ಒಂದು ವರ್ಷ ನಾವಿಬ್ಬರೂ ಅಲ್ಲಿಯೇ ಇರಬೇಕಂತೆ. ಆತ್ಮವಿಶ್ವಾಸದಿಂದ ಗೌರಮ್ಮ, ಚಂದ್ರು ಮನೆಯಲ್ಲಿ ಇದ್ದು ಬಿಡಿರಿ. ನಿಮ್ಮಿಬ್ಬರ ಊಟದ ಖರ್ಚು ಎಷ್ಟು ಬಂದೀತು? ವಿಮಾನದ ಚಾರ್ಜು ಚಂದ್ರು ಕೊಡಲಿ, ನಿಮಗೆ ಕೆಲಸ ಸಿಕ್ಕಿದ ಮೇಲೆ ತೀರಿಸಿದರಾಯಿತು. ಸಂದೇಹದ ಧ್ವನಿಯಲ್ಲಿ ಸುರಭಿ, ಚಂದ್ರು ಒಪ್ಪಿದರೂ ಜಮುನಾ ಅತ್ತಿಗೆ ಒಪ್ಪಬಹುದೇ? ನನಗಂತೂ ಸಂಶಯವೇ ಇಲ್ಲ. ಜಮುನಾ ಶ್ರೀಮಂತರ ದೊಡ್ಡ ಮನೆಯಲ್ಲಿ ಬೆಳೆದಿದ್ದಾಳೆ, ದೊಡ್ಡ ಗುಣ ಅವಳಿಗೂ ಜೊತೆ ಆಗುತ್ತದೆ. ಸುರೇಶ್ ಮನೆ ಅಳಿಯ, ಜಮುನಾ ತಗ್ಗಿ ಬಗ್ಗಿ ನಡೆಯುವವಳು. ನಾನೇ ಚಂದ್ರು ಜಮುನಾ ಹತ್ತಿರ ನೇರವಾಗಿ ಹೀಗೆ ಮಾಡಿ ಅಂತ ಹೇಳ್ತೀನಿ. ತಾಯಿಯ ಆಶ್ವಾಸನೆಯಿಂದ ಸುರಭಿ ಅಮೆರಿಕ ಕನಸು ಕಾಣುತ್ತಾ ಸುಖವಾಗಿ ನಿದ್ರೆ ಹೋದಳು. ಮಾರನೇ ದಿನ ಶಾಮಣ್ಣನವರಿಗೆ ಈ ಸುದ್ದಿ ತಿಳಿಸಿದಾಗ ಅವರು, ನೀನು ಇದರಲ್ಲಿ ಕೈ ಹಾಕಬೇಡ, ಮದುವೆ ಮಾಡಿಕೊಡುವುದು ನಮ್ಮ ಕೆಲಸ. ಆದರೆ ಚಂದ್ರು ಮನೆಯಲ್ಲಿ ಇರೋದು ಇವೆಲ್ಲ ಕಠಿಣವಾದ ಕೆಲಸ. ಹೀಗೆ ಮಾಡಿ ಅಂತ ಹೇಳಲು ನಾವ್ಯಾರು? ಅವರಿಗೆ ಬೇಕಾದರೆ ಚಂದ್ರಲೋಕಕ್ಕೆ ಹೋಗಲಿ, ನಾವು ಯಾರ ಮನೆಯ ಕಾರ್ಯಭಾರಕ್ಕೂ ಕೈ ಹಾಕುವುದು ಬೇಡ. ಏನು, ತಂಗಿ ಗಂಡನಿಗೆ ಸಹಾಯ ಮಾಡಲು ಚಂದ್ರು ಇಲ್ಲ ಅಂತಾನೆಯೇ? ಇಷ್ಟಕ್ಕೂ ಒಂದು ವರ್ಷ, ನಂತರ ಅವರು ಕೆಲಸ ಹುಡುಕಿಕೊಂಡು ಹೋಗ್ತಾರಲ್ಲ. ಆ ದೇಶದಲ್ಲಿ ಆ ತರಹದ ಪದ್ಧತಿ ಇದೆಯೋ ಇಲ್ಲವೋ ಅನುಮಾನದ ಸ್ವರದಲ್ಲಿ ಹೇಳಿದರು ಶಾಮಣ್ಣನವರು. ನೀವು ಮಹಾ ಕಂಡಿದ್ದೀರಾ ಅಮೆರಿಕ, ಯಾವಾಗಲೂ ಗೊಡ್ಡು ಮಾತೇ ನಿಮ್ದು. ನಾನಂತೂ ಜಮುನಾಳಿಗೆ ಹೇಳ್ತೀನಿ ಎಂದು ಗೌರಮ್ಮ ಕಠಿಣವಾಗಿ ನುಡಿದರು. ಬೆಂಗಳೂರಿನಿಂದ ಹೊರಟ ಗೌರಮ್ಮನವರಿಗೆ ಪ್ರಯಾಣದಲ್ಲಿ ಗಿರಿಗೌಡರ ಜೊತೆ ಸಿಕ್ಕಿತ್ತು. ಅವರೂ ಚಂದ್ರುನ ಊರಿನವರೇ. ಹೀಗಾಗಿ ಗೌರಮ್ಮನ ಅಮೆರಿಕ ಪ್ರವಾಸ ಸುಖಕರವಾಗಿತ್ತು. Bengaluru, Mumbai, London, New York, Minnesota ಹೀಗಿತ್ತು ಅವರ ಪ್ರವಾಸ. ಗಗನಸಖಿ ಕೊಟ್ಟ ಯಾವುದೇ ಶಾಕಾಹಾರಿ ಊಟವನ್ನೂ ಅವರು ಮಾಡಲಿಲ್ಲ. ಕೇವಲ ಜ್ಯೂಸ್ ಕುಡಿಯುತ್ತಾ ಪ್ರವಾಸ ಮುಂದುವರಿಸಿದರು. ಸ್ನಾನ ಮಾಡದೆ ಅವರು ಎಂದೂ ಊಟ ಮಾಡಿದವರೇ ಅಲ್ಲ. ಇಂಥ ದೀರ್ಘ ಪ್ರವಾಸದಲ್ಲಿ ಎಲ್ಲಿಯ ಸ್ನಾನ? ಗೌರಮ್ಮನವರು ತಮ್ಮ ಜೀವನದಲ್ಲಿ ಮೊದಲ ಬಾರಿಗೆ ವಿಮಾನದಲ್ಲಿ ಪ್ರಯಾಣ ಮಾಡಿ ವಿದೇಶಕ್ಕೆ ಹೋಗುತ್ತಿದ್ದರು. ಆದ್ದರಿಂದ ಅವರಿಗೆ ಎಲ್ಲವೂ ಹೊಸತು, ಎಲ್ಲವೂ ಆಶ್ಚರ್ಯ. ಗಿರಿಗೌಡರಿಗೆ ಅವರ ಆತಂಕ ಅರ್ಥವಾಗಿ ಟಾಯ್ಲೆಟ್ ಹೇಗೆ ಉಪಯೋಗಿಸಬೇಕು, ಸೀಟ್ ಬೆಲ್ಟ್ ಹೇಗೆ ಉಪಯೋಗಿಸಬೇಕು ಎಂದೆಲ್ಲ ಹೇಳಿಕೊಟ್ಟರು. ಗೌರಮ್ಮನಿಗೆ ಏರೋಡ್ರೋಮಿನಲ್ಲಿ ಚಂದ್ರುವಿನ ಮುಖ ನೋಡಿದೊಡನೆಯೇ ಪ್ರಯಾಣದ ಬೇಸರಿಕೆ, ಆಯಾಸ ಎಲ್ಲವೂ ಮಾಯವಾಯಿತು. ಗಿರಿಗೌಡರು, ಚಂದ್ರು, ನನ್ನ ಜವಾಬ್ದಾರಿ ಮುಗಿಯಿತು, ನಿಮ್ಮ ತಾಯಿಯನ್ನು ನಿಮ್ಮ ಬಳಿ ಸೇರಿಸಿದ್ದೇನೆ ಎಂದು ಹೇಳಿ ನಗುತ್ತಾ ಹೊರಟು ಹೋದರು. ಚಂದ್ರು ತಾಯಿಯ ಸಾಮಾನುಗಳನ್ನು ಎತ್ತಿ ತನ್ನ ಕಾರಿಗೆ ಹಾಕುತ್ತಿದ್ದ.
ಭವ್ಯವಾದ ಕಾರನ್ನು ನೋಡಿ ಗೌರಮ್ಮ ಅಭಿಮಾನದಿಂದ ಇದರ ಫೋಟೋನೇ ಅಲ್ಲವಾ ಜಮುನಾ ಕಳಿಸಿದ್ದು ಎಂದರು. ಅಂದಹಾಗೆ ಜಮುನಾ ಯಾಕೆ ಏರ್ಪೋರ್ಟಿಗೆ ಬರಲಿಲ್ಲ ಎಂದು ಮುದ್ದಿನ ಡಾಲರ್ ಸೊಸೆ ಬಗ್ಗೆ ಕೇಳಿದರು ಗೌರಮ್ಮ. ಅವಳು ಕೆಲಸಕ್ಕೆ ಹೋಗಿದ್ದಾಳೆ, ಬರೋದು ಹೊತ್ತಾಗುತ್ತೆ. ಬಸುರಿ ಹೆಂಗಸು ಇನ್ನೂ ಕೆಲಸಕ್ಕೆ ಹೋಗುತ್ತಾಳಾ? ಗೌರಮ್ಮನವರ ಮನಸ್ಸಿನಲ್ಲಿ ತಳಮಳ. ಅಮ್ಮ, ಇಲ್ಲಿ ಹೆರುವ ದಿನದವರೆಗೂ ಕೆಲಸಕ್ಕೆ ಹೋಗುತ್ತಾರೆ. ಗೌರಮ್ಮ ಮಗನ ಮಾತಿಗೆ ಹೌದಾ ಎಂದು ಆಶ್ಚರ್ಯದಿಂದ ಮಗನ ಕಾರಿನಲ್ಲಿ ತೃಪ್ತಿಯಿಂದ ಕುಳಿತರು. ಚಂದ್ರು ತಾಯಿಗೆ ಸೀಟ್ ಬೆಲ್ಟ್ ಹಾಕಿದ. ನಾನು ಬೀಳಲ್ಲ ಕಣೋ, ಚಿಕ್ಕ ಮಗುನೂ ಅಲ್ಲ, ಈ ಬೆಲ್ಟ್ ತೆಗಿ. ಇಲ್ಲಮ್ಮ, ಇದು ಇಲ್ಲಿನ ರೂಲ್ಸು. ಮನದಲ್ಲಿ ಜಮುನಾ ಏರ್ಪೋರ್ಟಿಗೆ ಬಂದು ತಮ್ಮನ್ನು ಆದರದಿಂದ ಕಾಣುತ್ತಾಳೆ ಎನ್ನುವುದು ಒಂದು ಚಿತ್ರವಿತ್ತು. ಅವಳು ಭಾರತಕ್ಕೆ ಬಂದಾಗ ಪ್ರತಿ ಸಾರಿಯೂ ಅವರು ಎಷ್ಟೇ ಹೊತ್ತಿದ್ದರೂ, ಅವಳ ತಾಯಿ ಬರದೇ ಇದ್ದರೂ ಕೂಡ ಗೌರಮ್ಮ ಏರ್ಪೋರ್ಟಿಗೆ ಹೋಗಿ ಜಮುನಾಳನ್ನು ಬಿಟ್ಟು ಬಂದಿರಲಿಲ್ಲವೇ? ಗಾಜಿನ ಕಿಟಕಿಯಿಂದ ಹೊರಜಗತ್ತು ಕಾಣುತ್ತಿತ್ತು. ಇದು ಅಮೆರಿಕ, ಭೂಲೋಕ ಸ್ವರ್ಗ. ಇಲ್ಲಿಗೆ ಬರಲು ಎಷ್ಟು ಜನರು ದಾರಿ ಕಾಯ್ತಾರೆ. ತಾನು ಕೇವಲ ಚಂದ್ರುವಿನ ದೆಸೆಯಿಂದ ಇಲ್ಲಿಗೆ ಬಂದಿದ್ದೀನಿ. ಅಕಸ್ಮಾತ್ ಚಂದ್ರು ಇಲ್ಲಿಗೆ ಬರದಿದ್ದರೆ, ಅಲ್ಲಿಯೇ ಇದ್ದಿದ್ದರೆ ಈ ಭವ್ಯ ನಾಡಿನ ದರ್ಶನವೇ ಆಗುತ್ತಿರಲಿಲ್ಲ. ಗೌರಮ್ಮ ಪುಳಕಿತರಾದರು. ವಿಶಾಲವಾದ ರಸ್ತೆಗಳು, ರಸ್ತೆಗಳ ಎರಡೂ ಬದಿಯಲ್ಲಿ ನೀಳವಾದ ವೃಕ್ಷಗಳು, ದಾರಿ ತುಂಬ ಕಾರುಗಳು. ಇಲ್ಲಿ ಕಾರುಗಳ ಶಬ್ದ ಬಿಟ್ಟು ಬೇರೆ ಯಾವುದೇ ಶಬ್ದವಿಲ್ಲ. ಹೊರಗೆ ರಕ್ತ ಹೆಪ್ಪುಗಟ್ಟಿಸುವ ಚಳಿ ಇದ್ದರೂ ಒಳಗೆ ಸಮನಾದ ಉಷ್ಣತೆ. ಈ ಕಾರುಗಳ ಸಮುದ್ರ ನೋಡಿ ಬೆಕ್ಕಸ ಬೆರಗಾದರು ಗೌರಮ್ಮ. ತಮ್ಮ ದೇಶಕ್ಕೂ ಈ ದೇಶಕ್ಕೂ ಎಷ್ಟು ಅಂತರ! ಜನಜಂಗುಳಿಯಲ್ಲಿ ಸೈಕಲ್, ರಿಕ್ಷಾ, ಆಕಳು, ಎತ್ತು, ಕತ್ತೆ, ಕೈಗಾಡಿಗಳು ಯಾವುದೋ ದಾರಿಯಲ್ಲಿ ಕಾಣುತ್ತಿಲ್ಲ. ಶರವೇಗದಿಂದ ಹೋಗುತ್ತಿರುವ ಕಾರುಗಳೇ ಕಾಣುತ್ತಿವೆ. ಹಿಂದೆ ಪುರಾಣದಲ್ಲಿ ನಾಗಲೋಕ, ಕಿನ್ನರಲೋಕ, ಪಾತಾಳಲೋಕ ಎಂದೆಲ್ಲ ಹೇಳುತ್ತಿದ್ದರಲ್ಲ, ಇದು ಯಾವ ಲೋಕ? ಚಂದ್ರು ಮಾತಾಡಿದಾಗ ಅವರು ಭೂಮಿಗೆ ಇಳಿದರು. ಮನೆಯಲ್ಲಿ ಎಲ್ಲರೂ ಚೆನ್ನಾಗಿದ್ದಾರಾ? ಹರ್ಷ ಹೇಗಿದ್ದಾನೆ? ತುಂಬ ತುಂಟನಪ್ಪ. ನಾನೂ ಬರ್ತೀನಿ ಅಜ್ಜಿ ಅಂತ ಸೆರಗು ಹಿಡಿದು ಅತ್ತೇ ಬಿಟ್ಟ. ಆದರೆ ತಾತ ಬರೋಲ್ಲ ಅಂದಾಗ ನಾನೂ ಬರೋಲ್ಲ ಅಂದ. ಇವರಿಗೆ ಹರ್ಷ ಅಂದರೆ ಪ್ರಾಣ. ಮೊಮ್ಮಗನನ್ನು ಹೊಗಳಿದರು. ಹೌದಮ್ಮ, ಹರ್ಷ ಪುಣ್ಯವಂತ. ಅಜ್ಜಿ ತಾತನ ಪ್ರೇಮ ಪಡೆದಿದ್ದಾನೆ. ಅಣ್ಣ ಬರಬಹುದಿತ್ತು. ಅವರ ಸ್ವಭಾವ ನಿಂಗೆ ಗೊತ್ತಲ್ಲ. ಯಾವುದೂ ಬೇಡ, ಈ ವೈಭವ ನೋಡಬಹುದಿತ್ತು. ಒಳ್ಳೆ ಸನ್ಯಾಸಿ ತರಹ ಆಡ್ತಾರೆ. ಇರಲಿ, ಜಮುನಾಗೆ ಹೆರಿಗೆ ದಿನ ಯಾವಾಗಂತೆ? ಬಹುಶಃ ಮುಂದಿನ ವಾರ ಆಗಬಹುದು ಅಂತಾರೆ. ನೀ ಬಂದ ಮೇಲೆ ಮನೆಯಲ್ಲೇ ಇರ್ತಾಳೆ. ಹೆಣ್ಣು ಮಗು ಚೆನ್ನಾಗಿ ಬೆಳೆದಿದೆ ಅಂತ ಡಾಕ್ಟ್ರು ಹೇಳಿದ್ದಾರೆ. ಗೌರಮ್ಮನಿಗೆ ತುಂಬ ನಿರಾಸೆಯಾಯಿತು. ನೀನು ಮನೆಗೆ ಹಿರಿ ಮಗ, ಮೊದಲು ಗಂಡು ಮಗು ಆಗಿದ್ರೆ ಚೆನ್ನಾಗಿ ಇರುತ್ತಿತ್ತು. ನಮ್ಮದೇನು ಶ್ರೀರಾಮಚಂದ್ರನ ಪಟ್ಟವೇ ರಾಜ್ಯ ಆಳೋಕೆ ರಾಜಕುಮಾರನೇ ಬೇಕು ಅಂತ ಹೇಳೋಕೆ? ಏನೋ ನಾಲ್ಕು ಜನರಂತೆ ಇದ್ದೇವೆ, ಮಗು ನಾರ್ಮಲ್ ಆದರೆ ಸಾಕು. ಚಂದ್ರುವಿನ ಈ ವಾದ ಸರಣಿ ಟಿ ನರಸೀಪುರದಲ್ಲಿ ನಾಲ್ಕನೇ ಕ್ಲಾಸ್ ಕಲಿತ ಗೌರಮ್ಮನಿಗೆ ಹೇಗೆ ಅರ್ಥವಾದೀತು?
ವಿಶಾಲವಾದ ಆವರಣ, ಆದರೆ ಕಾಂಪೌಂಡಿಲ್ಲ. ಮನೆಯ ಎದುರು ದೊಡ್ಡ ಹುಲ್ಲುಗಾವಲು, ಅಲ್ಲಲ್ಲಿ ಹೂವಿನ ಗಿಡಗಳು. ಕಾರ್ ಹೋಗೋಕೆ ಸಿಮೆಂಟಿನ ದಾರಿ. ಇದು ಯಾವ ಆಫೀಸಪ್ಪಾ ಎಂದು ಗೌರಮ್ಮ ಮನದಲ್ಲೇ ಅಂದುಕೊಳ್ಳುತ್ತಿರುವಾಗ ಚಂದ್ರು, ಅಮ್ಮ ಮನೆ ಬಂತು ಇಳಿ ಎಂದ. ಜಯನಗರದ ಮೂವತ್ತು ನಲವತ್ತು ಸೈಟಿನಲ್ಲಿ ಕಟ್ಟಿದ ಚಿಕ್ಕ ಮನೆ, ಮೇಲೆ ಮಹಡಿ ಇದ್ದರೂ ಅದೆಲ್ಲಿ, ಈ ವಿಶಾಲವಾದ ಅರಮನೆಯಲ್ಲಿ? ಈ ಮನೆಯೊಡೆಯನ ತಾಯಿ ತಾನೆಂದು ಗೌರಮ್ಮ ಬೀಗಿದರು. ಗೌರಮ್ಮ ಚಂದ್ರುವಿನ ಜೊತೆ ಮೆಟ್ಟಿಲೇರಿ ಬಂದಾಗ ಬಾಗಿಲು ತೆಗೆದವಳು ತಮ್ಮ ಸೊಸೆ ಜಮುನಾ ಎಂದಾಗ ಅವರಿಗೆ ನಂಬಲಿಕ್ಕೇ ಆಗಲಿಲ್ಲ. ಸುರಭಿಯ ಮದುವೆಯಲ್ಲಿ ಕ್ಷಣ ಕ್ಷಣಕ್ಕೂ ರೇಷ್ಮೆ ಸೀರೆ ಬದಲಿಸಿ ಆಭರಣಗಳಿಂದ ನಿಗಿನಿಗಿಯಾಗಿ ಕಂಗೊಳಿಸುತ್ತಿದ್ದ ಆ ಭಾಗ್ಯಲಕ್ಷ್ಮಿಗೂ ಈ ಜಮುನಾಳಿಗೂ ಎಷ್ಟು ಅಂತರ! ಚಿಕ್ಕ ಬಾಬು, ದೊಗಲೆಯಾದ ಫ್ರಾಕ್ ತರಹದ ಬಟ್ಟೆ, ಬರೀ ಹಣೆ, ಬೋಳು ಕೈ, ಮಂಗಳಸೂತ್ರವಿಲ್ಲದ ಕೊರಳು, ಮೂಗಿನಲ್ಲಿ ಮೂಗುತಿಯಿಲ್ಲ. ಅವಳು ಸಾಧು ಕಪ್ಪು ಸ್ವಲ್ಪ ತಿಳಿಯಾಗಿದೆ. ಫ್ರೇಜರ್ ಟೌನಿನಲ್ಲಿ ಮೀನಿನ ವ್ಯಾಪಾರ ಮಾಡುವ ಯಾವುದೇ ಹೆಂಗಸಿನಂತೆ ಕಾಣುತ್ತಾಳೆ. ಚೆನ್ನಾಗಿದ್ದೀರಾ ಅಮ್ಮ? ಜಮುನಾ ನಗುತ್ತಾ ಮಾತನಾಡಿದಳು. ಚೆನ್ನಾಗಿದ್ದೀನಿ ಎನ್ನುತ್ತಾ ಗೌರಮ್ಮ ಮನೆಯ ಒಳಗೆ ಕಾಲಿರಿಸಿದರು. ಅವರ ಊಹೆಗಿಂತ ವ್ಯತಿರಿಕ್ತವಾಗಿತ್ತು ಪರಿಸರ. ತಮ್ಮನ್ನು ನೋಡಿದ ಕೂಡಲೇ ಜಮುನಾ ಕಾಲು ಮುಟ್ಟಿ ನಮಸ್ಕರಿಸುತ್ತಾಳೆ, ತಾವು ಸಂತೋಷದಿಂದ ಊರಿನಲ್ಲಿ ಪರ್ಸಿನಲ್ಲಿ ಇಟ್ಟ ಅಕ್ಷತೆಯನ್ನು ಹಾಕಿ ಆಶೀರ್ವದಿಸುವುದು ಎಂದೆಲ್ಲ ತಿಳಿದಿದ್ದರು. ಅಲ್ಲದೆ ಸೊಸೆ ಹಸಿರು ಸೀರೆ ಉಟ್ಟು ಸಕಲ ಮಂಗಳ ಲಕ್ಷಣಗಳನ್ನೂ ಹೊಂದಿ ಎದುರುಗೊಳ್ಳುತ್ತಾಳೆ ಎಂದು ಭರವಸೆಯಿಂದ ತಿಳಿದಿದ್ದರು. ಜಮುನಾ ಒಳಗೆ ಹೋದಳು. ಮೆತ್ತನೆಯ ಸೋಫಾದ ಮೇಲೆ ಕೂರುತ್ತಾ ಗೌರಮ್ಮ ಮನೆಯನ್ನು ಸೂಕ್ಷ್ಮವಾಗಿ ಗಮನಿಸಿದರು. ಎಂಥ ಸಿರಿವಂತರ ಮನೆ ಇದು! ಸುಂದರವಾದ ರತ್ನಗಂಬಳಿ, ಬಾಗಿಲಿಗೆ ಕಿಟಕಿಗೆ ಸುಂದರವಾದ ಕರ್ಟನ್ಸು, ದೊಡ್ಡ ಕಲರ್ ಟಿವಿ, ಶೋಕೇಸ್ನಲ್ಲಿ ಬೆಳ್ಳಿಯ ಗಂಬ ಗಂಧದ ಸಾಮಾನುಗಳು, ಕರಿಮರದ ವಿಶಾಲವಾದ ಡೈನಿಂಗ್ ಟೇಬಲ್ ಮತ್ತು ತೂಗುತ್ತಿರುವ ಶ್ಯಾಂಡಿಲಿಯರ್, ಅನೇಕ ಸಿರಿವಂತರ ವಸ್ತುಗಳು. ಬೆಂಗಳೂರಿನಲ್ಲಿ ಸಾಹುಕಾರ ಕೃಷ್ಣಪ್ಪನವರ ಮನೆಗಿಂತ ಹೆಚ್ಚಿನ ವೈಭವ ಇತ್ತು. ಕಾಫಿ ಕೊಡಲೇ ಅಮ್ಮ ಎಂದಳು ಜಮುನಾ. ಇಲ್ಲಮ್ಮ, ಸ್ನಾನ ಮಾಡದೆ ನಾನು ಎಂದೂ ಕಾಫಿ ಕುಡಿದಿಲ್ಲ. ಬಚ್ಚಲ ಮನೆ ಎಲ್ಲಿದೆ ತೋರಿಸು ಎಂದರು ಗೌರಮ್ಮ. ಜಮುನಾ ಸ್ನಾನದ ಮನೆ ತೋರಿಸಿದಳು. ಇಲ್ಲಿ ಟಾಯ್ಲೆಟ್ ಇದೆ, ಇಲ್ಲಿ ಸ್ನಾನ ಮಾಡಿದರೆ ಮಡಿ ಹೇಗೆ ಬರುತ್ತಮ್ಮ, ಬರೀ ಸ್ನಾನದ ಮನೆ ತೋರಿಸು. ಜಮುನಾ ಚಂದ್ರುವಿನ ಮುಖ ನೋಡಿದಳು. ಅಮ್ಮ, ಇಲ್ಲಿ ಎರಡೂ ಸೇರಿ ಹೀಗೇ ಇರುತ್ತಮ್ಮ. ನಮ್ಮೂರ ತರಹ ಬಚ್ಚಲ ಮನೆ ಬೇರೆ ಕಕ್ಕಸು ಬೇರೆ ಇರೋದು ಕಡಿಮೆ. ನಮ್ಮ ಮನೆಯಲ್ಲಿ ಎಲ್ಲ ಸ್ನಾನದ ಮನೆ ಹೀಗೇ ಇದೆ. ಅಂದರೆ ನಿಮ್ಮ ಮನೆಯಲ್ಲಿ ಬೇಕಾದಷ್ಟು ಸ್ನಾನದ ಮನೆ ಇದೆಯಾ? ಒಂದು ಮನೆಗೆ ಒಂದೇ ಬಚ್ಚಲು ಮನೆಯಲ್ವಾ? ಅಚ್ಚರಿಯಿಂದ ಕಣ್ಣರಳಿಸಿದಳು ಗೌರಮ್ಮ. ಇಲ್ಲಮ್ಮ, ಇಲ್ಲಿ ಹಾಗೇನಿಲ್ಲ. ನಮ್ಮ ಮನೆಯಲ್ಲಿ ಮೂರು ಇದೆ. ನೀನು ಕಣ್ಣು ಮುಚ್ಚಿ ಸ್ನಾನ ಮಾಡಮ್ಮ, ಟಾಯ್ಲೆಟ್ ಕಮೋಡ್ ಇಲ್ಲ ಅಂತ ತಿಳ್ಕೊ ನಗುತ್ತಾ ನುಡಿದನು ಚಂದ್ರು. ಚಂದ್ರು, ಈ ಟಬ್ನಲ್ಲಿ ನಾನೆಂದೂ ಸ್ನಾನ ಮಾಡಿಲ್ಲ, ಬಕೆಟ್ ಇದ್ದರೆ ಕೊಡು. ಈ ಟಬ್ನಲ್ಲಿ ಬಕೆಟ್ ಇಟ್ಟುಕೊಂಡು ಸ್ನಾನ ಮಾಡ್ತೀನಿ ಎನ್ನುತ್ತಾ ಗೌರಮ್ಮ ಅಲ್ಲಿರುವ ಟಬ್ಬನ್ನು ನೋಡಿ ನುಡಿದರು. ಚಂದ್ರುವಿನ ಮನೆಯಲ್ಲಿ ಬಕೆಟ್ ಇರಲಿಲ್ಲ. ತಾಯಿಗಾಗಿ ಇಂಡಿಯನ್ ಸ್ಟೋರಿನಿಂದ ತರಬೇಕು ಎಂದುಕೊಂಡ. ಮನೆಯಲ್ಲಿರುವ ದೊಡ್ಡ ಪಾತ್ರೆಯನ್ನೇ ಸದ್ಯಕ್ಕೆ ಬಕೆಟ್ ತರಹ ಕೊಟ್ಟು ಸಮಶೀತ ಉಷ್ಣದ ನೀರು ತೆಗೆದಿರಿಸಿದ.
ಗೌರಮ್ಮ ಅಸಮಾಧಾನದಿಂದ ಸ್ನಾನ ಮಾಡಿ ಮಡಿಸೀರೆ ಉಟ್ಟು ಹೊರಗೆ ಬಂದಾಗ ಕತ್ತಲಾದಂತೆ ಕಂಡಿತು. ವೇಳೆ ನೋಡಿದರೆ ನಾಲ್ಕು ಗಂಟೆ. ಚಂದ್ರು, ಇಷ್ಟು ಬೇಗನೆ ಕತ್ತಲಾಗಿದೆಯಲ್ಲ? ಹೌದಮ್ಮ, ಇಲ್ಲಿ ಚಳಿಗಾಲದಲ್ಲಿ ಹೀಗೆ ನುಡಿದ ಚಂದ್ರು. ಗೌರಮ್ಮನವರು ಕಾಫಿ ಕುಡಿದು ಮನೆ ನೋಡಲು ಹೊರಟರು. ನಮ್ಮದು ತೀರಾ ಸಾಧಾರಣ ಮನೆ, ಐದು ಬೆಡ್ರೂಮ್ ಮಾತ್ರ ಇದೆ, ಎರಡೇ ಗ್ಯಾರೇಜ್ ಇದೆ ಎಂದು ಚಂದ್ರು ತನ್ನ ಮನೆಯ ಪರಿಚಯವನ್ನು ಕೊಟ್ಟ. ಒಂದೊಂದು ಕೋಣೆಯಲ್ಲಿ ಒಂದೊಂದು ಮಂಚ, ಅದರ ಮೇಲೆ ನಯವಾದ ರೇಷ್ಮೆಯಂತೆ ನುಣುಪಾದ ಮೇಲ್ಹೊದಿಕೆ, ಮೆತ್ತನೆಯ ಹಾಸಿಗೆ, ಡ್ರೆಸ್ಸಿಂಗ್ ಟೇಬಲ್ ಒಂದಕ್ಕಿಂತ ಒಂದು ಸುಂದರವಾಗಿದ್ದವು. ಇದಕ್ಕೆ ಚಂದ್ರು ನಮ್ಮದು ಸಾಧಾರಣ ಮನೆ ಅನ್ನುತ್ತಾನಲ್ಲ. ಚಂದ್ರು, ಅರಮನೆ ತರಹ ದಿವಿನಾಗಿದೆ ನಿನ್ನ ಮನೆ. ಇಲ್ಲಮ್ಮ, ಇಲ್ಲಿ ಎಲ್ಲರ ಮನೆ ಇದೇ ತರಹ ಇರುತ್ತೆ. ಅಜ್ಜ ನಮಗೆ, ಅಣ್ಣ ನಮಗೆ ಸ್ಕೂಲಿನಲ್ಲಿ ಸಂಸ್ಕೃತ ಹೇಳಿಕೊಡುವಾಗ ಅಂದಿದ್ದು ನೆನಪಿದೆ. ಮಲಯ ಪರ್ವತದಲ್ಲಿ ಭಿಲ್ಲ ಸ್ತ್ರೀಯರು ಗಂಧದ ಮರವನ್ನೇ ಉರುವಲಾಗಿ ಉಪಯೋಗಿಸುತ್ತಾರಂತೆ, ಹಾಗಿದೆ ಇಲ್ಲಿನ ಸ್ಥಿತಿ. ಗೌರಮ್ಮನಿಗೆ ಅದೆಲ್ಲ ತಲೆಯಲ್ಲಿ ಹೋಗಲೇ ಇಲ್ಲ. ಜಮುನಾ ಅತ್ತೆಯನ್ನು ಅಡಿಗೆ ಮನೆಗೆ ಕರೆದುಕೊಂಡು ಹೋದಳು. ಎಷ್ಟು ಸ್ವಚ್ಛವಾಗಿದೆ ಅಡಿಗೆ ಮನೆ, ಹೊಸದಾಗಿ ಕಟ್ಟಿದಂತೆ ಇದೆ. ಮೈಕ್ರೋವೇವ್, ಗ್ಯಾಸ್, ಗ್ರೈಂಡರ್, ದೊಡ್ಡ ಫ್ರಿಡ್ಜ್. ಜಮುನಾ, ಇನ್ನು ಎಷ್ಟು ದಿನ ಕೆಲಸ? ನಾಳೆ ಒಂದೇ ದಿನ, ಆಮೇಲೆ ಹೆರಿಗೆಯ ನಂತರ ಎರಡು ತಿಂಗಳಾದ ಮೇಲೆ ಮತ್ತೆ ಹೋಗ್ತೀನಿ. ನೀನ್ಯಾಕೆ ಮಗು ಆದ ಮೇಲೆ ಕೆಲಸ ಮಾಡಬೇಕು? ಗಿರೀಶನಿಗೆ ಚಿಕ್ಕ ಕೆಲಸ, ವಿನುತಾ ಮಗು ಆದರೂ ಕೆಲಸ ಮಾಡ್ತಾಳೆ, ನಿಮಗೇನು ಕಡಿಮೆ? ಇಂಥ ಅರಮನೆ, ಎರಡೆರಡು ಕಾರು, ನೀನ್ಯಾಕಮ್ಮ ಕೆಲಸ ಮಾಡೋದು, ಬಾಣಂತಿ ಬೇರೆ. ಜಮುನಾ ಚಂದ್ರುವಿಗೆ ಸನ್ನೆ ಮಾಡಿದಳು. ಅದರಲ್ಲಿ ಈ ದಡ್ಡ ಅತ್ತೆಗೆ ಜಾಣತನದಿಂದ ತಿಳಿಸಿ ಎನ್ನುವ ಭಾವವನ್ನು ಅರಿತ ಚಂದ್ರು, ಅಮ್ಮ, ಆನೆಯ ಭಾರ ಆನೆಗೆ, ಆಡಿನ ಭಾರ ಆಡಿಗೆ. ಈ ಮನೆಯೊಳಗಿನ ಫರ್ನಿಚರು, ಕಾರು, ಈ ಮನೆ ಸಹಿತ ಕಂತಿನ ಮೇಲೆ ಕೊಂಡಿದ್ದೇವೆ. ಪ್ರತಿ ತಿಂಗಳೂ ಕಂತನ್ನು ತುಂಬಲೇಬೇಕು. ಹೇಗೂ ನೀನು ಮಗನನ್ನು ನೋಡ್ಕೋತೀಯಲ್ಲ, ಜಮುನಂಗೂ ಹೊತ್ತು ಹೋಗೋಲ್ಲ, ಮಾಡಲಿ ಬಿಡು ಕೆಲಸ, ಮುಂದಿನದು ಮುಂದೆ ಎಂದು ಮಾತು ಮುಗಿಸಿದ. ಗೌರಮ್ಮನಿಗೆ ಈ ಕಂತುಗಳ ಪ್ರಪಂಚದ ಪರಿಚಯವಾಯಿತು. ಎಷ್ಟು ಚೆನ್ನಾಗಿದೆ ಈ ಕಂತು. ನಮ್ಮ ದೇಶದಲ್ಲಿ ಎಲ್ಲವೂ ಕಂತಿನ ಮೇಲಿದ್ದಿದ್ದರೆ ತಾವೂ ಸಿರಿವಂತರಂತೆ ಇರಬಹುದಾಗಿತ್ತು. ಕಂತು ಪ್ರತಿ ತಿಂಗಳೂ ತುಂಬುತ್ತಾ. ಮರುದಿನ ಜಮುನಾ ಚಂದ್ರು ಕೆಲಸಕ್ಕೆ ಹೊರಟು ಹೋದರು. ಆ ಭವ್ಯ ಬಂಗಲೆಯಲ್ಲಿ ಗೌರಮ್ಮ ಒಬ್ಬರೇ ಉಳಿದರು. ಭಾರತದಲ್ಲಿ ರಾತ್ರಿಯಾದಾಗ ಇಲ್ಲಿ ಹಗಲು, ಇಲ್ಲಿ ರಾತ್ರಿಯಾದಾಗ ಅಲ್ಲಿ ಹಗಲು. ಹೀಗಾಗಿ ಗೌರಮ್ಮನಿಗೆ ನಿದ್ರೆಯ ಸೈಕಲ್ ತೊಂದರೆ ಎನಿಸುತ್ತಿತ್ತು. ಈಗ ಅವರಿಗೆ ಸುರಭಿಯ ನೆನಪಾಯಿತು. ಇಂಥ ದೊಡ್ಡ ಮನೆ ಖಂಡಿತ ಜಮುನಾ ಬೇಡ ಅನ್ನಲಿಕ್ಕಿಲ್ಲ. ಸುರಭಿಯು ಮಗುವಿಗೆ ಜಮುನಾಳಿಗೆ ಸಹಾಯ ಮಾಡುತ್ತಾಳೆ. ಅವಳಿಗೆ ಮಕ್ಕಳೆಂದರೆ ಪ್ರೀತಿ. ಈಗಲೂ ಊರಿಗೆ ಬಂದಾಗ ಹರ್ಷನನ್ನು ಒಂದು ಕ್ಷಣವೂ ಬಿಟ್ಟು ಇರುವುದಿಲ್ಲ. ಚಂದ್ರು ಸಹಿತ ಬೇಡ ಎನ್ನಲಿಕ್ಕಿಲ್ಲ. ಹಿಂದೆ ತಾವು ಚಂದ್ರುವಿನ ಹೆರಿಗೆಗೆ ತವರು ಮನೆಗೆ ಹೋದವರು ಎರಡು ವರ್ಷ ಅಲ್ಲಿಯೇ ಇದ್ದರು. ಶಾಮಣ್ಣನವರಿಗೆ ಆಗ ಒಂದು ವರ್ಷದ ಟ್ರೈನಿಂಗ್ ಇತ್ತು. ಅವರಿಗೆ ತಾಯಿ ತಂದೆಯರಿರಲಿಲ್ಲ. ಆದರೂ ಟಿ ನರಸೀಪುರದಲ್ಲಿ ಅಣ್ಣ ಅತ್ತಿಗೆ ಗೌರಮ್ಮನನ್ನು ಚಂದ್ರುನನ್ನು ಎರಡು ವರ್ಷ ಇಟ್ಟುಕೊಂಡು ತಿರುಗಿ ಹೋಗುವಾಗ ಸೀರೆ ಉಡಿಸಿ ಕಳಿಸಿದ್ದರು. ತವರು ಮನೆಯಲ್ಲಿ ಅಷ್ಟೊಂದು ಅನುಕೂಲವೂ ಇರಲಿಲ್ಲ. ಹಾಗೆ ನೋಡಿದರೆ ಸುರಭಿಗೆ ಇವರು ಬೇಡ ಎಂದು ಹೇಳಲು ಯಾವುದೇ ಕಾರಣವಿಲ್ಲ.
ಸುರಭಿ ಕೂಡ ಈ ದೇಶಕ್ಕೆ ಬಂದರೆ ತಮ್ಮ ಎರಡು ಮಕ್ಕಳು ಅಮೆರಿಕೆಯಲ್ಲಿ ಇರುತ್ತಾರೆ, ತಾವು ಬೇಕಾದಾಗ ಬರಬಹುದು, ಬೇಕಾದಲ್ಲಿ ಇರಬಹುದು ಎಂದು ಸಂತಸಪಟ್ಟರು. ಗೌರಮ್ಮ ಬಂದು ಒಂದು ವಾರವಾಗಿದೆ. ಚಂದ್ರು ಆಗಲೇ ಅವರನ್ನು ಡಿಪಾರ್ಟ್ಮೆಂಟ್ ಸ್ಟೋರ್ಗೆ ಕರೆದುಕೊಂಡು ಹೋಗಿದ್ದ. ಎಂಥ ದಿನಸಿ ಅಂಗಡಿ, ಎಲ್ಲ ಸ್ವಚ್ಛವಾಗಿ ಇಟ್ಟಿದ್ದಾರೆ. ಅಲ್ಲಿ ತರಕಾರಿಗಳೇನು, ಆಹಾರ ಧಾನ್ಯವೇನು, ತರಹ ತರಹದ ಜ್ಯೂಸ್ಗಳೇನು, ಹಾಲು, ಮೊಸರು, ಪಾನಕ, ಮಜ್ಜಿಗೆ ಸಹಿತ ಸಿಗುತ್ತದೆ. ವಿವಿಧ ಐಸ್ ಕ್ರೀಮ್ಗಳೇನು, ಬಹಳ ಚೆನ್ನಾಗಿದೆ. ಮಾಂಸದ ವಿಭಾಗವೊಂದನ್ನು ಬಿಟ್ಟು. ನೋಡಲು ಎರಡು ಕಣ್ಣು ಸಾಲದು ಎನಿಸಿತು. ಒಂದು ವಾರದಲ್ಲಿ ಗೌರಮ್ಮ ಚುರುಕಾಗಿ ಎಲ್ಲ ಕಲಿತಿದ್ದಾರೆ. ಅಡಿಗೆ ಮಾಡುವುದು, ಮೈಕ್ರೋವೇವ್ನಲ್ಲಿ ಬಿಸಿ ಮಾಡುವುದು ಎಲ್ಲ ಗುರುತಿಸಿದ್ದಾರೆ. ಆದರೆ ಪಾತ್ರೆ ತೊಳೆಯೋದಕ್ಕೆ ಬೇಸರ. ಎಂಥ ಬಡತನದಲ್ಲಿಯೂ ಕೆಲಸದ ನಿಂಗಿ ಪಾತ್ರೆ ಬಟ್ಟೆ ಮಾಡಿಕೊಡುತ್ತಿದ್ದಳು. ಈಗ ಇಲ್ಲಿ ಯಾರೂ ಇಲ್ಲ. ಹೀಗಾಗಿ ವಾಷಿಂಗ್ ಮೆಷೀನಿನಲ್ಲಿ ಬಟ್ಟೆ ಹಾಕುವುದು ಎಲ್ಲವೂ ಸರಾಗವಾಗಿ ಕಲಿತಿದ್ದಾರೆ. ಜಮುನಾಗೆ ಹೆರಿಗೆಯ ನೋವು ಬರುವ ಮುನ್ನವೇ ಸೀಮಂತ ಮಾಡಬೇಕೆಂಬ ಆಸೆ. ಅದಕ್ಕಾಗಿ ತಮ್ಮ ಆಸೆಯನ್ನು ಅವಳ ಮುಂದೆ ತೋಡಿಕೊಂಡರು. ಜಮುನಾ, ಊರಿನಿಂದ ಹಸಿರು ಸೀರೆ ತಂದಿದ್ದೇನೆ, ಹಸಿರು ಬಳೆ, ಪೋಚಂಪಲ್ಲಿ ಸೀರೆ ಸುರಭಿ ಕಳಿಸಿದ್ದಾಳೆ. ಚಕ್ಕುಲಿ, ಕೋಡುಬಳೆ, ಹೆಸರುಕಾಳು ಎಲ್ಲ ಮಾಡಿಕೊಂಡು ಬಂದಿದ್ದೀನಿ. ನಾಲ್ಕು ಜನರನ್ನು ಕರೆ, ಆರತಿ ಮಾಡಿ ಸೀರೆ ಕೊಡುತ್ತೇನೆ ಅಂದಾಗ, ಅಮ್ಮ, ವರ್ಕಿಂಗ್ ಡೇನಲ್ಲಿ ಯಾರೂ ಬರೋಲ್ಲ, ಮಗುವಿನ ನಾಮಕರಣಕ್ಕೆ ಕರೆದರಾಯಿತು ಎಂದು ಅವರ ಉತ್ಸಾಹಕ್ಕೆ ತಣ್ಣೀರು ಎರಚಿದಳು. ಆದರೂ ದೇವರ ಮುಂದೆ ಕೂರಿಸಿ ತಾವು ಪ್ರೀತಿಯಿಂದ ಆಯ್ದು ತಂದ ಹಸಿರು ಸೀರೆಯನ್ನು, ಹಸಿರು ಬಳೆಯ ಬಾಕ್ಸನ್ನು ಜಮುನಾಳಿಗೆ ಕೊಟ್ಟರು. ಆದರೆ ಜಮುನಾ ಹಸಿರು ಸೀರೆಯನ್ನು ಉಡಲೇ ಇಲ್ಲ. ಹಸಿರು ಬಳೆಯ ಬಾಕ್ಸ್ ಬಿಚ್ಚಲೇ ಇಲ್ಲ. ಇದರಿಂದ ಗೌರಮ್ಮನವರು ಬೇಜಾರು ಮಾಡಿಕೊಂಡರು. ನೋವಿನಿಂದ ಜಮುನಾ ಅಳಲಾರಂಭಿಸಿದ್ದಳು. ಹೇಳಿದ ದಿನಕ್ಕೆ ಹೆರಿಗೆ ನೋವು ಬಂದಿತ್ತು. ಗೌರಮ್ಮ ಸಮಾಧಾನ ಮಾಡಿಕೊ, ನಾನೂ ಹೆತ್ತಿದ್ದೀನಿ, ಎಲ್ಲರಿಗೂ ನೋವು ಬರ್ತದೆ ಎಂದು ಪರಿಪರಿಯಿಂದ ಹೇಳಿದರೂ ಜಮುನಾಳ ಆಕ್ರೋಶ ಕೆಳಗಿಳಿಯದೇ ಇಲ್ಲ. ಅಷ್ಟರಲ್ಲಿ ಚಂದ್ರು ಬಂದು ಜಮುನಾಳನ್ನು ಕಾರಿನಲ್ಲಿ ಹತ್ತಿಸಿದ. ನಾನೂ ಬರಲೇ ಎಂದರು ಗೌರಮ್ಮ. ಇಲ್ಲಮ್ಮ, ಅಲ್ಲಿ ಕೇವಲ ನನ್ನನ್ನು ಒಳಗೆ ಬಿಡ್ತಾರೆ, ನೀನು ಬರಬೇಡ, ನಾನು ಫೋನ್ ಮಾಡ್ತೀನಿ. ಚಂದ್ರು ಜಮುನಾ ಹೊರಟು ಹೋದರು. ಈ ತರಹದ ಪದ್ಧತಿಯೆಲ್ಲ ಅವರಿಗೆ ಹೊಸದು. ಆದರೆ ಈ ದೇಶದ ಪದ್ಧತಿಗಳಲ್ಲಿ ಇದು ಸಾಮಾನ್ಯ ಇರಬಹುದೋ ಏನೋ. ಹೆರಿಗೆಯ ಸುದ್ದಿಗಾಗಿ ಫೋನಿನ ಬಳಿ ಕಾದು ಕುಳಿತರು. ತಿರುಪತಿ ವೆಂಕಟರಮಣನಿಗೆ, ನಂಜನಗೂಡಿನ ಈಶ್ವರನಿಗೆ ಬೇಡಿಕೊಂಡು ಮುಡುಪು ತೆಗೆದಿರಿಸಿದರು. ಅಷ್ಟರಲ್ಲಿ ಚಂದ್ರುವಿನ ಫೋನು ಬಂದಿತು. ಹೆಣ್ಣು ಮಗು, ನಾರ್ಮಲ್ ಆಗಿದೆ, ಹೆರಿಗೆ ಸರಳವಾಗಿ ಆಯಿತು ಅಂತ. ಸಂಜೆ ಮಗುವನ್ನು ನೋಡಲು ಗೌರಮ್ಮ ಮಗನೊಂದಿಗೆ ಹೊರಟರು. ಮಗು ತಾಯಿಯ ಹಾಗೆ ಸಾಧು ಕಪ್ಪು. ಅದರಲ್ಲಿಯೂ ಬೇರೆಯವರ ಬಿಳಿಯ ಮಕ್ಕಳನ್ನು ನೋಡಿದಾಗ ಮಗು ಇನ್ನೂ ಕಪ್ಪಗೆ ಕಾಣಿಸುತ್ತಿತ್ತು. ಹೆರಿಗೆಯ ಮೂರನೇ ದಿನ ಜಮುನಾ ಮನೆಗೆ ಬಂದಳು. ಹತ್ತು ದಿನದ ಪುರುಡುವಿನಲ್ಲಿದ್ದಾರೆ. ಹೀಗಾಗಿ ಗೌರಮ್ಮನ ಮನಸ್ಸಿಗೆ ಮುಜುಗರವಾದರೂ ಬೇರೆ ದಾರಿಯಿಲ್ಲ. ಮಗುವಿಗೆ ಬೇರೆ ರೂಮಿನ ವ್ಯವಸ್ಥೆ, ವಿಚಿತ್ರವಾದ ತೊಟ್ಟಿಲು, ಎಷ್ಟೋ ತರಹದ ಆಟಿಕೆ ಸಾಮಾನು, ಬಣ್ಣ ಬಣ್ಣದ ಕರ್ಟನ್ ಕೊಟ್ಟಿದ್ದರು. ಮಗುವನ್ನು ಅದರ ಕೋಣೆಯಲ್ಲಿ ಇರಿಸಿ ಜಮುನಾ ತನ್ನ ಕೋಣೆಗೆ ಹೋದಾಗ ಗೌರಮ್ಮ ತಡೆಯದೆ, ಜಮುನಾ, ಮಗು ಇನ್ನೂ ಚಿಕ್ಕ ಮಗು, ಅದು ಒಂದೇ ಆ ಕೋಣೆಯಲ್ಲಿ ಹೇಗಿರುತ್ತಮ್ಮ? ನನ್ನ ಜೊತೆ ಬೇಕಾದರೆ ಮಲಗಿಸಿಕೊಳ್ತೀನಿ. ಬೇಡ, ನಾಳೆ ನೀವು ಊರಿಗೆ ಹೋದ ಮೇಲೆ ನಂಗೆ ತೊಂದರೆಯಾಗುತ್ತೆ. ಅದಕ್ಕೆ ಬೇರೆ ಇರೋದು ಈಗಿನಿಂದ ರೂಢಿ ಮಾಡ್ತಿದ್ದೀನಿ ಎಂದು ಮಾತು ಮುಂದುವರಿಸದಂತೆ ಹೊರಟು ಹೋದಳು. ಕೂಡಲೇ ಅವರಿಗೆ ಹರ್ಷನ ನೆನಪು ಬಂದಿತು. ಹರ್ಷ ಮಗುವಿದ್ದಾಗಲಿಂದಲೂ ತಾತನ ಪಕ್ಕದಲ್ಲಿಯೇ ಮಲಗುತ್ತಿದ್ದ. ಅದಕ್ಕೆ ತಾತನ ನೆಂಟತನವೂ ಬೆಳೆದಿತ್ತು. ಮುಂಚಿನಿಂದಲೂ ಬೇರೆ ಬೇರೆಯಾಗಿ ಬೆಳೆದರೆ ಬಾಂಧವ್ಯ ಹೇಗೆ ಬರಬಹುದು, ಹೇಗೆ ಬೆಳೆಯಬಹುದು? ಜಮುನಾ ಮಗುವಿಗೆ ಚಿಕ್ಕ ಟಬ್ನಲ್ಲಿ ಸ್ನಾನ ಮಾಡಿಸಿದಳು. ಗೌರಮ್ಮ ತಡೆಯಲಾರದೆ, ನಾನು ನೀರು ಹಾಕ್ತೀನಿ, ಹರಳೆಣ್ಣೆ ಇದ್ರೆ ತರಿಸು, ಮಕ್ಕಳು ನೀರಿನಲ್ಲಿ ನಿದ್ದೆಯಲ್ಲಿ ಬೆಳೆಯಬೇಕು ಎಂದಾಗ, ಇಲ್ಲಮ್ಮ, ನನಗೆ ಅದಾವುದೂ ಇಷ್ಟವಿಲ್ಲ. ಇಲ್ಲಿ ಈ ತರಹ ಮಾಡೋದೇ ಮಕ್ಕಳನ್ನು ಹೇಗೆ ಸಾಕೋದು ಅಂತ ಪುಸ್ತಕದಲ್ಲೇ ಬರೆದಿದ್ದಾರೆ ಎಂದಳು ಜಮುನಾ. ಗೌರಮ್ಮನವರು ಮಕ್ಕಳಿಗೆ ಚೆನ್ನಾಗಿ ನೀರು ಹಾಕುತ್ತಾರೆ ಎಂದು ಅವರ ಲೈನಿನಲ್ಲಿ ಇರುವವರಿಗೆಲ್ಲ ಗೊತ್ತು. ಆದ್ದರಿಂದ ಕೆಲವರು, ಗೌರಮ್ಮ, ಯಾವ ಕೆಲಸದವಳು ಕೂಡ ನೀರು ನಿಮ್ಮ ತರಹ ಹಾಕೋಲ್ಲ, ನೀವು ತಪ್ಪು ತಿಳಿದಿದ್ರೆ ಒಂದು ಹತ್ತು ಸಲ ಬಾಣಂತಿತನದಲ್ಲಿ ನೀರು ಹಾಕ್ತೀರಾ, ನಮಗೆ ನಿಮ್ಮ ಹಾಗೆ ಬರೋಲ್ಲ ಎಂದು ಎಷ್ಟು ಜನ ಗೋಗರೆದಿಲ್ಲ. ಯಾವ ಪುಸ್ತಕವನ್ನೂ ಓದದೆ ಕೇವಲ ಪ್ರೀತಿಯಿಂದ ಎಷ್ಟು ಎಳೆಯ ಮಕ್ಕಳಿಗೆ ಎಣ್ಣೆ ನೀರು ಅವರು ಹಾಕಿಲ್ಲ. ಅವರ ಕೈಯಲ್ಲಿ ಎಣ್ಣೆ ನೀರು ಹಾಕಿಸಿಕೊಂಡ ಮಕ್ಕಳ ತಾಯಂದಿರು ಪರೀಕ್ಷೆಯಲ್ಲಿ ಪಾಸಾದಾಗ ಮನೆಗೆ ಬಂದು, ನೀವು ನೀರು ಹಾಕಿದ್ದಲ್ಲ, ಈಗ ಪಾಸಾಗಿದ್ದಾನೆ ನೋಡಿ ಎಂದು ತಮ್ಮ ಮಕ್ಕಳನ್ನು ತೋರಿಸುತ್ತಿದ್ದರು. ಅವರ ಕೈಯಲ್ಲಿ ನಮಸ್ಕಾರ ಮಾಡಿಸುತ್ತಿದ್ದರು. ಗೌರಮ್ಮ ಅದೊಂದು ಪುಣ್ಯ ಕಾರ್ಯ ಎಂದುಕೊಳ್ಳುತ್ತಿದ್ದರು. ಹರ್ಷ ಅವರ ಆರೈಕೆಯಲ್ಲಿಯೇ ಬೆಳೆದಿದ್ದ. ಇಂದು ವಿನುತೆಗೆ ಅತ್ತೆಯ ತರಹ ಮಗುವಿಗೆ ನೀರು ಸ್ನಾನ ಮಾಡಿಸಲು ಬರುವುದಿಲ್ಲ. ನಾನಿಲ್ಲದಾಗ ಹರ್ಷನಿಗೆ ಯಾರು ನೀರು ಹಾಕುವರು ಎನಿಸಿತು ಗೌರಮ್ಮನಿಗೆ. ಎರಡು ತಿಂಗಳ ಬಾಣಂತಿಯ ರಜೆ ಮುಗಿಯಲು ಬಂದಿತು. ನಮಗೆ ತಿಳಿದ ಫ್ರೆಂಡ್ಸನ್ನು ಕರೆದು ನಾಮಕರಣ ಮಾಡುವುದು ಎಂದು ಜಮುನಾ ನಿರ್ಧರಿಸಿದಳು. ಗೌರಮ್ಮ ಉತ್ಸಾಹದಿಂದ ತಿಂಡಿಯ ಸಿದ್ಧತೆ ಮಾಡತೊಡಗಿದರು. ಸುಮಾರು ಮೂವತ್ತು ಜನ ಬರಬಹುದು. ಶನಿವಾರ ಸಂಜೆಯ ಕಾರ್ಯಕ್ರಮ. ಎಲ್ಲರಿಗೂ ಕೇಸರಿಬಾತು, ಬಿಸಿಬೇಳೆ ಹುಳಿಯನ್ನ, ಪೂರಿ ಸಾಗುವಿನ ಸಿದ್ಧತೆ ನಡೆಸಿದರು. ಮಗು ಶುಕ್ರವಾರ ಹುಟ್ಟಿದೆ. ಲಕ್ಷ್ಮಿಯ ಯಾವುದಾದರೂ ಹೆಸರು ಇಡಬೇಕು ಎಂದು ಗೌರಮ್ಮನ ಆಸೆ. ಆದರೆ ಅವರ ಆಸೆಯನ್ನು ಕೇಳುವವರು ಯಾರು? ಆಸ್ಪತ್ರೆಯಲ್ಲಿದ್ದಾಗ ಮಗುವಿಗೆ ಮಾನಸಿ ಎಂದು ಹೆಸರು ಬರೆಯಿಸಿ ಬರೆಸಿಯಾಗಿತ್ತು. ಇದು ನೆಪಮಾತ್ರಕ್ಕೆ ನಾಮಕರಣವಾಗಿತ್ತು. ನಾಮಕರಣಕ್ಕೆ ಬಂದವರಲ್ಲಿ ಸ್ವಲ್ಪ ಜನ ಕನ್ನಡದವರು, ಉಳಿದವರು ಉತ್ತರ ಭಾರತದವರು, ತಮಿಳರು, ಹೀಗೆ ಬೇರೆ ಬೇರೆ ಭಾರತೀಯರಾಗಿದ್ದರು. ಎಲ್ಲರ ನಡುವಿನ ಭಾಷೆ ಮಾತ್ರ ಇಂಗ್ಲಿಷಾಗಿತ್ತು. ಮಗುವಿಗೆ ತರಹ ತರಹದ ಉಡುಗೊರೆಗಳು ಬಂದಿದ್ದವು. ಕೆಲವು ಫ್ರಾಕ್ಗಳು ಐವತ್ತು ಡಾಲರ್ವರೆಗೆ ಬೆಲೆಯಾಗಿದ್ದವು. ಇಷ್ಟು ಬೆಲೆಯಲ್ಲಿ ಒಳ್ಳೆ ಸಿಲ್ಕಿನ ಲಂಗವೋ ಚಿನ್ನದ ಓಲೆಯೋ ಸಿಗಬಹುದು ಎಂದು ಗೌರಮ್ಮನಿಗೆ ಅನಿಸಿತು. ಕಾರ್ಯಕ್ರಮ ಮುಗಿದ ನಂತರ ಚಂದ್ರು ಕಾರನ್ನು ಸ್ವಚ್ಛ ಮಾಡಲು ಹೊರಗೆ ಹೋದ. ಬಂದ ಸ್ನೇಹಿತರೆಲ್ಲ ಸಂತೋಷದಿಂದ ಹೊರಟು ಹೋಗಿದ್ದರು. ಜಮುನಾ ದಣಿದಿದ್ದಳು. ಮಗುವನ್ನು ಮಲಗಿಸಿ ಕನ್ನಡದ ಉಮಾಳೊಂದಿಗೆ ಕಾಲುಚಾಚಿ ಡ್ರಾಯಿಂಗ್ ರೂಂನಲ್ಲಿ ಕುಳಿತಿದ್ದಳು. ಗೌರಮ್ಮ ಆಯಾಸದಿಂದ ಮಲಗಿದ್ದರು. ಜಮುನಾ, ಈ ವರ್ಷ ಮಗಳು, ಮುಂದಿನ ವರ್ಷ ಮಗ ಆಗಿ ಮನೆ ತುಂಬಲಿ ಎಂದು ಉಮಾ ಹೇಳಿದಳು. ಖಂಡಿತ ಬೇಡ, ಯಾಕೆ? ನಿನಗೇನು ಕಡಿಮೆ? ಎಲ್ಲರಿಗಿಂತ ನನ್ನದೇನು ಹೆಚ್ಚು? ಎಲ್ಲರಂತೆ ನಾವೂ ಸಾಮಾನ್ಯರು. ಒಂದು ಮಗು ಎಂದರೆ ಎಷ್ಟು ಜವಾಬ್ದಾರಿ. ನನಗೆ ಯಾವಾಗಲೂ ಚಿಕ್ಕ ಕುಟುಂಬವೇ ಇಷ್ಟ. ಜಮುನಾ ತನ್ನ ಇಷ್ಟವನ್ನು ತಿಳಿಸಿದಳು. ನನಗೂ ಹಾಗೆ. ಯಾಕೆ? ಜಮುನಾಳ ಪ್ರಶ್ನೆ. ನಮ್ಮ ಮನೇಲಿ ನಾವಿಬ್ಬರೇ ಮಕ್ಕಳು. ನಮ್ಮ ಅಮ್ಮನಿಗೆ ತುಂಬಾ ಬಂಧು ಬಳಗ ಸೇರೋದಿಲ್ಲ. ಅದಕ್ಕೆ ಯಾರು ಬಂದ್ರೂ ರಾತ್ರಿ ನಾನಂತೂ ಇರೋಕೆ ಹೇಳ್ತಿರಲಿಲ್ಲ. ಒಂದು ಥರ ಪ್ರೈವೇಸಿ ಹೋಗುತ್ತೆ. ಏನಿದ್ರೂ ಬಳಗದ ಭೇಟಿ ಮದುವೆ ಮನೇಲಿ. ಹೌದು, ನನಗೂ ಅದೇ ಸರಿ ಅನ್ಸುತ್ತೆ. ಹೋದ ತಿಂಗಳು ನನ್ನ ಮೈದುನ ಕೆಲಸದ ಮೇಲೆ ಬಂದು ತಿಂಗಳು ಇದ್ದ. ನನಗೆ ತುಂಬಾ ಕಷ್ಟ ಆಯ್ತಪ್ಪ. ನಮಗೆ ನಮ್ಮದೇ ಜೀವನ ರೂಢಿಯಾಗಿರುತ್ತೆ. ಎಂಟು ದಿನದ ಅಡಿಗೆ ಮಾಡಿ ದಿನಾಗ್ಲೂ ಬಿಸಿ ಮಾಡಿ ಊಟ ಮಾಡೋದೇ ರೂಢಿ. ಅವರಿಗೆ ಅದೆಲ್ಲ ಸೇರೋಲ್ಲ. ಊರಿಗೆ ಹೋಗಿ ಅತ್ತಿಗೆ ತಂಗಳು ಬಡಿಸಿದ್ರು ಅನ್ನಬಹುದು. ನನಗಂತೂ ತುಂಬಾ ದಿನ ಯಾರಾದರೂ ಬಂದು ಇದ್ದರೆ ಯಾವಾಗ ಹೋಗ್ತಾರೋ ಅನ್ಸುತ್ತೆ ಎಂದಳು ಉಮಾ. ಉಮಾ, ಅದೇ ಸರಿ. ಅತಿಯಾದರೆ ಅಮೃತಾನೂ ವಿಷ ಅಂತಾರಲ್ಲ ಹಾಗೆ. ಕೈಯಿಂದ ಎತ್ತಿ ನಾಲ್ಕಾರು ಡಾಲರ್ ಸಹಾಯ ಮಾಡಿದರೆ ಕೀರ್ತಿ ಬರುತ್ತೆ, ಮರ್ಯಾದೆ ಬರುತ್ತೆ. ಆದರೆ ಮನೆಯೊಳಗೆ ಹೊಕ್ಕರೆ ವಿರಸ ಬರುತ್ತೆ. ಅದಕ್ಕೆ ನನಗೆ ಕೂಡಿ ಇರೋದು ಇಷ್ಟವಿರೋದಿಲ್ಲ. ನನಗೆ ಆ ತರಹ ತಾಪತ್ರಯವಿಲ್ಲ. ನಮ್ಮ ಮೈದುನ ಚಿಕ್ಕ ಕೆಲಸದಲ್ಲಿದ್ದಾನೆ. ಇಲ್ಲಿಗೆ ಬರೋ ತಾಕತ್ತೇ ಇಲ್ಲ. ಚಾರ್ಜ್ ಹೇಗೆ ಹೊಂದಿಸ್ತಾನೆ? ನಾದಿನಿ ಗಂಡ ಒಳ್ಳೆ ಕೆಲಸದಲ್ಲಿದ್ದಾರೆ ಬ್ಯಾಂಕಿನಲ್ಲಿ. ಅವರೂ ಬರೋಲ್ಲ. ಇಲ್ಲ ಅಂದ್ರೆ ಇಲ್ಲಿ ಬರೋದು, ಇರೋದು, ಕಲಿಯೋದು ಇಂಥ ಗೋಳಿಗೆ ಸಿಕ್ಕರಂತೂ ಮುಗೀತು.